ಸಂಸತ್ ಸಂಗ್ರಾಮ 14 ಲೋಕಸಭಾ ಕ್ಷೇತ್ರಗಳಿಗಾಗಿರುವಂತಹ ಮತದಾನ ಇವತ್ತು ಸಂಪೂರ್ಣಗೊಂಡಿದೆ. ಕೆಲವೊಂದು ಮತಗಟ್ಟೆಗಳಲ್ಲಿ ಕೆಲವೊಬ್ಬರು ಕ್ಯೂ ನಿಂತಿದ್ದಾರೆ, ಅವರಿಗೂ ಕೂಡ ಅವಕಾಶವನ್ನು ಮಾಡಿಕೊಡಲಾಗುತ್ತೆ. ಸೂಕ್ತ ರೀತಿಯ ವ್ಯವಸ್ಥೆಯೊಂದಿಗೆ ಮತದಾನಕ್ಕೆ ಅವಕಾಶ ಇದೆ. ನೋಡಿ, ಇದಕ್ಕೆ ಸಂಬಂಧಪಟ್ಟಂತಹ ಒಂದು ಮಾಹಿತಿ ಲಭ್ಯವಾಗ್ತಾ ಇದೆ. ಎಸ್, 14 ಕ್ಷೇತ್ರಗಳಲ್ಲಿ ಮತದಾನ ಸಂಪೂರ್ಣವಾಗಿ ಮುಕ್ತಾಯಗೊಂಡಿದೆ. ಮತಯಂತ್ರಗಳನ್ನು ಸದ್ಯ ಸಿಬ್ಬಂದಿ ಸೀಲ್ ಮಾಡ್ತಾ ಇದ್ದಾರೆ. ಸೀಲ್ ಬಳಿಕ ಸ್ಟ್ರಾಂಗ್ ರೂಮ್ಗೆ ಆ ಮತಯಂತ್ರಗಳನ್ನು ರವಾನೆ ಮಾಡಲಾಗುತ್ತೆ. ಅಂದರೆ ಭದ್ರತಾ ಕೊಠಡಿಗಳಿಗೆ ಸಾಗಿಸೋದಕ್ಕೆ ಪೊಲೀಸ್ ಬಿಗಿ ಭದ್ರತೆಯಲ್ಲೇ ಎಲ್ಲ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಬಹಳ ಮುಖ್ಯವಾಗಿ ಇವತ್ತು ಮೊದಲ ಹಂತದ ಕರ್ನಾಟಕದ 14 ಲೋಕಸಭಾ ಕ್ಷೇತ್ರಗಳ ಮತದಾನ ಸಂಪೂರ್ಣಗೊಂಡಿದೆ. ಮುಕ್ತ, ನ್ಯಾಯಸಮ್ಮತ, ಪಾರದರ್ಶಕ ಮತದಾನ ಇದು. ಚುನಾವಣಾ ಸಿಬ್ಬಂದಿ ಕೂಡ ಬಹಳ ಮುತುವರ್ಜಿಯಿಂದ ಈ ಒಂದು ಚುನಾವಣೆಯ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ದೃಶ್ಯದಲ್ಲಿ ಇದೀಗ ನೀವು ನೋಡ್ತಾ ಇದ್ದೀರಿ ಆ EVMಗಳನ್ನು ಯಾವ ರೀತಿ ಸೀಲ್ ಮಾಡಿ ಪ್ಯಾಕ್ ಮಾಡಿ ಭದ್ರವಾಗಿ ಇಡ್ತಾ ಇದ್ದಾರೆ ಅಂತ. ನಂತರ ಸ್ಟ್ರಾಂಗ್ ರೂಮ್ಗಳಿಗೆ ಅದನ್ನು ತೆಗೆದುಕೊಂಡು ಹೋಗಲಾಗುತ್ತೆ. ಅಲ್ಲೂ ಕೂಡ ಎಲ್ಲ ರೀತಿಯ ಸೆಕ್ಯೂರಿಟಿ ಅಥವಾ ವ್ಯವಸ್ಥೆಯನ್ನು ಮಾಡಿ ಈ EVM ಮೆಷಿನ್ಗಳನ್ನು ಬಹಳ ಭದ್ರವಾಗಿ ಇರಿಸಲಾಗುತ್ತೆ. ಜೂನ್ 4 ಇದೇ ರೀತಿ ಪಾರದರ್ಶಕವಾಗಿ ಮತ್ತೆ EVM ಮೆಷಿನ್ಗಳನ್ನು ತೆಗೆಯಲಾಗುತ್ತೆ. ನಂತರ ಮತ ಎಣಿಕೆಯ ಪ್ರಕ್ರಿಯೆ ಕೂಡ ನಡೆಯುತ್ತೆ. ಈ ಕುರಿತ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, 14 ಲೋಕಸಭಾ ಕ್ಷೇತ್ರಗಳ ಮತದಾನ ಪ್ರಕ್ರಿಯೆ 6 ಗಂಟೆಗೆ ಸರಿಯಾಗಿ ಮುಕ್ತಾಯಗೊಂಡಿದೆ. ಈಗ ಚುನಾವಣಾ ಸಿಬ್ಬಂದಿ ಆ ಮತಯಂತ್ರಗಳು ಅಥವಾ EVM ಮೆಷಿನ್ಗಳನ್ನು ಸೀಲ್ ಮಾಡ್ತಾ ಇದ್ದಾರೆ. ಏನ ಪ್ರೊಸೀಜರ್, ಯಾವ ರೀತಿ ಅದನ್ನು ಬಹಳ ಭದ್ರವಾಗಿ ಜೂನ್ 4ರವರೆಗೆ ಇರಿಸ್ತಾರೆ, ಚುನಾವಣಾ ಸಿಬ್ಬಂದಿ ಅದನ್ನು ಯಾವ ರೀತಿ ಜೋಪಾನ ಮಾಡ್ತಾರೆ, ಇದರ ಬಗ್ಗೆ ಡೀಟೇಲ್ಸ್ ನೀಡೋದಾದ್ರೆ.
ದಿವ್ಯಾ, ಸದ್ಯಕ್ಕೆ ನಾನು ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಹೆಬ್ಬಾಳ ವಿಧಾನಸಭಾ ಕ್ಷೇತ್ರದಲ್ಲಿರುವಂಥದ್ದು. ಇನ್ನು ಬೋಸ್ಟನ್ ಶಾಲೆ ಅಂತ ಏನಿದೆ, ಆ ಬೋಸ್ಟನ್ ಶಾಲೆಯಲ್ಲಿ ಈಗಾಗಲೇ ಮತ ಚಲಾವಣೆ ಮುಕ್ತಾಯವಾಗಿರುವಂಥದ್ದು. 6 ಗಂಟೆಗೆ ಮತದಾನ ಮುಕ್ತಾಯವಾಗಿರುವಂಥದ್ದು. ಹೀಗಾಗಿ ಇಲ್ಲಿರುವಂತಹ ಚುನಾವಣಾಧಿಕಾರಿಗಳು ಕೂಡ ಕಂಪ್ಲೀಟಾಗಿ ಇಲ್ಲಿರುವಂತಹ EVM ಮಿಷಿನ್ಗಳನ್ನು ಸೀಲ್ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಈಗ ತೊಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ ಈ ಒಂದು ಕೊಠಡಿಯಲ್ಲೇ ಈಗಾಗಲೇ ಮತದಾನ ಮುಕ್ತಾಯವಾಗಿರುವಂಥದ್ದು. ಈ ಹಿಂದೆ ಏನು 6 ಗಂಟೆಯವರೆಗೂ ಕೂಡ ಮತದಾನಕ್ಕೆ ಏನು ಅವಕಾಶ ಕೊಟ್ಟಿದ್ರು, ಅದಾದ ಮೇಲೆ ಕಂಪ್ಲೀಟಾಗಿ ಇಲ್ಲಿರುವಂತಹ ಸಿಬ್ಬಂದಿ ಈ ಒಂದು ಮತ ಬೂತ್ ಏನಿದೆ ಈ ಬೂತನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿದರು. ಅದಾದ ಮೇಲೆ ಇವರಿಗೆ ಏನು ಮೊದಲೇದಾಗಿ ಚುನಾವಣೆಗೂ ಮುಂಚೆಯೇ ಈ ಚುನಾವಣಾ ಸಿಬ್ಬಂದಿಗೆ ಒಂದು ಪಕ್ಕಾ ಟ್ರೈನಿಂಗನ್ನು ಕೂಡ ಕೊಡಲಾಗುತ್ತೆ. ಕಂಪ್ಲೀಟಾಗಿ ಆ ಟ್ರೈನಿಂಗನ್ನು ಕೊಟ್ಟಂತಹ ಸಂದರ್ಭದಲ್ಲಿ ಯಾವ ರೀತಿಯಾಗಿ EVM ಮಿಷನ್ಗಳನ್ನು ಸೀಲ್ ಮಾಡಬೇಕು, ಯಾವ ರೀತಿಯಾಗಿ ಮತವನ್ನು ಸಿಂಧುವಾದಂತಹ ಮತಗಳನ್ನು ಯಾವ ರೀತಿ ಶೇಖರಿಸಿಡಬೇಕು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ ಕೆಲವೊಂದು ಮಾಹಿತಿಗಳನ್ನು ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ಪಕ್ಕಾ ಇಲ್ಲಿ ಒಂದು ದಾರದ ಮುಖಾಂತರವಾಗಿ, ದಾರವನ್ನು ಬಳಸೋದ್ರ ಮುಖಾಂತರವಾಗಿ, ಒಂದು ಮೇಣದ ಬತ್ತಿಯ ಮುಖಾಂತರವನ್ನು ಕೂಡ ಕಂಪ್ಲೀಟಾಗಿ ಸೀಲ್ ಮಾಡುವಂತಹ ಪ್ರಕ್ರಿಯೆ ಇರುತ್ತೆ. ಇದನ್ನು ಈ ಒಂದು ಸೀಲ್ ಮಾಡಿದಂತಹ VVPATಗಳು ಏನು VVPATಗಳು ಮತ್ತು EVM ಮಿಷನ್ಗಳೇನಿದೆ ಇವುಗಳನ್ನು ಕಂಪ್ಲೀಟಾಗಿ ತೆಗೆದುಕೊಂಡು ಹೋಗಿ ಒಂದು ಕಾಲೇಜಿನಲ್ಲಿ ಇಡುವಂತಹ ಕೆಲಸ ಕೂಡ ಆಗುತ್ತೆ. ಇನ್ನು ಬೆಂಗಳೂರು ಕೇಂದ್ರ ಏನಿದೆ, ಬೆಂಗಳೂರು ಕೇಂದ್ರ ಕ್ಷೇತ್ರದಿಂದ ಲೋಕಸಭಾ ಕ್ಷೇತ್ರ ಏನಿದೆ ಆ ಒಂದು EVM ಮಿಷನ್ಗಳನ್ನು ಮೌಂಟ್ ಕಾರ್ಮಲ್ ಕಾಲೇಜಿನಲ್ಲಿ ಇಡಲಾಗುವಂಥದ್ದು. ಸ್ಟ್ರಾಂಗ್ ರೂಮ್ ಏನಿರುತ್ತೆ ಅದರಲ್ಲಿ ಶೇಖರಿಸಲಾಗುತ್ತೆ. ವಸಂತನಗರ ವ್ಯಾಪ್ತಿಯಲ್ಲಿ ಮತ್ತು ಏನು ಬೆಂಗಳೂರಿನ ವಸಂತನಗರದಲ್ಲಿ ಏನಿದೆ ಆ ವಸಂತನಗರದಲ್ಲಿ ಈ ಒಂದು ಮಿಷನ್ಗಳನ್ನು ಕೂಡ ಇಡಲಾಗುತ್ತೆ. ಇನ್ನು ಬೆಂಗಳೂರು ಉತ್ತರ ಕ್ಷೇತ್ರದ್ದು ಏನು ನಾನೀಗ ಪ್ರೆಸೆಂಟ್ ಏನಿದ್ದೇನೆ, ಇದು ಸೆಂಟ್ ಜೋಸೆಫ್ ಕಾಲೇಜು ಮಲ್ಯ ರಸ್ತೆಯ ಬೆಂಗಳೂರು ಏನಿದೆ ಬೆಂಗಳೂರಿನಲ್ಲಿ ಆ ಒಂದು ಕಾಲೇಜಿನಲ್ಲಿ ಕಂಪ್ಲೀಟಾಗಿ ಶೇಖರಿಸಿಡಲಾಗುತ್ತೆ. ಇನ್ನು ಬೆಂಗಳೂರಿನ ದಕ್ಷಿಣ ಕ್ಷೇತ್ರಕ್ಕೆ SSM ಕಾಲೇಜಿನಲ್ಲಿ 9ನೇ ಬ್ಲಾಕ್ ಜಯನಗರ ಏನಿದೆ ಆ ದಕ್ಷಿಣ ಕ್ಷೇತ್ರದ ಎಲ್ಲ ಒಂದು EVM ಮಿಷನ್ಗಳನ್ನು ಕೂಡ ಕಂಪ್ಲೀಟಾಗಿ ಇಲ್ಲಿ ಇಡಲಾಗಿರುವಂಥದ್ದು. ಇಲ್ಲಿ 3 ಕೊಠಡಿಗಳೇನಿದೆ, ಈ 3 ಕೊಠಡಿಗಳಲ್ಲೂ ಕೂಡ ಈಗ ಮತದಾನ ಪ್ರಕ್ರಿಯೆ ಕಂಪ್ಲೀಟಾಗಿ ಮುಕ್ತಾಯವಾಗಿರುವಂಥದ್ದು. ಹೀಗಾಗಿ ಅಧಿಕಾರಿಗಳು ಕಂಪ್ಲೀಟಾಗಿ ಮತ ಎಣಿಕೆ ಮತ್ತು ತಾವು ಇಲ್ಲಿ ಬಂದು ಚಲಾಯಿಸಿದಂತಹ ಮತಗಳನ್ನು ಇಲ್ಲೇ ಒಂದು ನೀಟಾಗಿ ಎಷ್ಟು ಜನ ಮತ ಚಲಾಯಿಸಿದರು ಅನ್ನುವಂತಹ ಮಾಹಿತಿಯನ್ನು ಕೂಡ ಚುನಾವಣಾ ಆಯೋಗಕ್ಕೆ ನೀಡಬೇಕಾಗತ್ತೆ. ಅದಾದಮೇಲೆ ಕೆಲವೊಂದು ಮಾಹಿತಿಗಳನ್ನು ಕೂಡ ಅಧಿಕಾರಿಗಳಿಗೆ ಕೇಳುವಂತಹ ಕೆಲಸ ಹಿರಿಯ ಅಧಿಕಾರಿಗಳು ಮಾಡ್ತಾರೆ. ಅದಾದಮೇಲೆ ಈವರೆಗೂ ಏನು 5 ಗಂಟೆಯವರೆಗೂ ಕೂಡ ಬೆಂಗಳೂರಿನಲ್ಲಿ ಅಲ್ಪ ಪ್ರಮಾಣದಲ್ಲಿ ಕಳೆದ ಬಾರಿಗೆ ಹೋಲಿಸಿದರೆ ಈ ಬಾರಿ ಒಂದು 2-3% ಜಾಸ್ತಿ ಆಗುವಂತಹ ಮತದಾನ ಜಾಸ್ತಿ ಇರುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಆದರೆ ನೀರಸ ಪ್ರತಿಕ್ರಿಯೆ ಅಂತಂದರೆ ಈ ಬಾರಿ ಅನೇಕ ರೀತಿಯಲ್ಲಿ ಮತದಾರರಿಗೆ ಒಂದು ಮನವರಿಕೆ ಮಾಡಿಕೊಡುವಂತಹ ಕೆಲಸವನ್ನು ಕೂಡ ಚುನಾವಣಾ ಆಯೋಗ ಮಾಡಿತ್ತು. ಎಲ್ಲರೂ ಕೂಡ ಮತ ಚಲಾವಣೆ ಮಾಡಬೇಕು ಅಂತ. ಆದರೆ ಬೆಂಗಳೂರಿಗರು ಯಾಕೋ ಆ ನೀರಸ ರೀತಿಯಲ್ಲಿ ವ್ಯಕ್ತಪಡಿಸಿರುವಂಥದ್ದು ತಮ್ಮ ಪ್ರತಿಕ್ರಿಯೆಯನ್ನು. ಇನ್ನು ಬೇರೆ ಬೇರೆ ಭಾಗಗಳಲ್ಲೂ ಕೂಡ ದೊಡ್ಡ ಮಟ್ಟದ ಮತದಾನ ಏನಾಗಿಲ್ಲ. ಆದರೆ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡದಲ್ಲಿ ಉತ್ತಮ ರೀತಿಯಲ್ಲಿ ಒಂದು ಮತದಾನ ಪ್ರಕ್ರಿಯೆ ಆಗಿರುವಂಥದ್ದು. ಅದನ್ನು ನಾನು ಎಕ್ಸ್ಪ್ಲೇನ್ ಮಾಡ್ತಾ ಹೋದರೆ ಉಡುಪಿ ಚಿಕ್ಕಮಗಳೂರಿನಲ್ಲಿ ಇದುವರೆಗೂ ಕೂಡ 5 ಗಂಟೆವರೆಗೂ ಕೂಡ 72.13% ಆದರೆ ಹಾಸನದಲ್ಲಿ ಕೂಡ 72.13% ಆಗಿದೆ. ಈ ಎಲ್ಲ ಊರುಗಳಲ್ಲೂ ಕೂಡ ಅಂದರೆ ಇಲ್ಲಿ ಈ ಲೋಕಸಭಾ ಕ್ಷೇತ್ರಗಳಲ್ಲಿ ಹೆಚ್ಚಿನ ಮತದಾನ ಆಗಿರುವಂಥದ್ದು. ಆದರೆ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ 3 ಕ್ಷೇತ್ರಗಳು, ಅದು BBMP ವ್ಯಾಪ್ತಿಯಲ್ಲಿ ಬರುವಂತಹ 3 ಕ್ಷೇತ್ರಗಳಲ್ಲೂ ಕೂಡ ಕಡಿಮೆ ಮತದಾನ ಆಗಿರುವಂಥದ್ದು. ಇನ್ನು ಬೆಂಗಳೂರು ರೂರಲ್ ಕ್ಷೇತ್ರದಲ್ಲೂ ಕೂಡ ಒಂದು ಮಟ್ಟಿಗೆ ಸುಧಾರಿತ ಮತದಾನ ಪ್ರಕ್ರಿಯೆ ಆಗಿ ಮುಗಿದಿರುವಂಥದ್ದು. ಒಟ್ಟಾರೆಯಾಗಿ ಈ 6 ಗಂಟೆಯವರೆಗೂ ಕೂಡ ಏನು ಮತದಾನ ಪ್ರಕ್ರಿಯೆ ಆಗಿದೆ ಅದೆಲ್ಲ ಒಂದು EVM ಮಿಷನ್ಗಳನ್ನು ಕಂಪ್ಲೀಟ್ ಆಗಿ ಈಗ ಸೀಲ್ ಮಾಡೋ ಮುಖಾಂತರವಾಗಿ ಸ್ಟ್ರಾಂಗ್ ರೂಮ್ಗಳಿಗೆ ತಲುಪಿಸುವಂತಹ ಕೆಲಸವನ್ನು ಚುನಾವಣಾಧಿಕಾರಿಗಳು ಮಾಡ್ತಾರೆ. ಇನ್ನು ಈ ಬಸ್ಗಳ ಮುಖಾಂತರವಾಗಿ ಕೆಲವೊಂದು ಬಸ್ಗಳೇನು ಬರುತ್ತೆ BMTC ಆ ಬಸ್ಗಳನ್ನು ಕೂಡ ತರಿಸ್ಕೊಂಡು ಅದರ ಮುಖಾಂತರವಾಗಿ ಈ ಒಂದು EVM ಮಿಷನ್ಗಳನ್ನು ಆ ಏನು ಸ್ಟ್ರಾಂಗ್ ರೂಮ್ ಏನಿದೆ ಆ ಸ್ಟ್ರಾಂಗ್ ರೂಮ್ಗೆ ತಲುಪಿಸುವಂತಹ ಕೆಲಸವನ್ನು ಮಾಡ್ತಾರೆ. ಅದಾದ ಮೇಲೆ 4ನೇ ತಾರೀಕು ಈ ಮಂತ್ ಅಲ್ಲ ಅಂದರೆ ಜೂನ್ 4ನೇ ತಾರೀಕಿನ ಕಂಪ್ಲೀಟಾಗಿ ಒಂದು ಮತದಾನದ ಕಂಪ್ಲೀಟ್ ಏನು ನಮಗೆ ಫಲಿತಾಂಶ ಪ್ರಕಟ ಆಗುತ್ತೆ, ಅಲ್ಲಿವರೆಗೂ ಕೂಡ ಅಲ್ಲಿ ಭದ್ರತೆಯನ್ನು ಕೂಡ ಸೂಕ್ತವಾದಂತಹ ಭದ್ರತೆಯನ್ನು ನೀಡಬೇಕಾಗುತ್ತೆ. ಪೊಲೀಸ್ ಅಧಿಕಾರಿಗಳು ಕೂಡ ಅಲ್ಲೇ ಮುಖಾಂ ಹೂಡ್ತಾರೆ. ಅದಾದ ಮೇಲೆ ಎರಡನೇ ಹಂತದ ಮತದಾನ ಆದಮೇಲೆ ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಅಂತಂದರೆ ದಾವಣಗೆರೆಯಿಂದ ಹಿಡಿದು ಬೀದರ್ವರೆಗೂ ಕೂಡ ಏನು ಮತದಾನ ಆಗುತ್ತೆ, ಅಲ್ಲಿರುವಂತಹ ಸ್ಟ್ರಾಂಗ್ ರೂಮ್ಗಳಲ್ಲೂ ಕೂಡ ಈ ಅಭ್ಯರ್ಥಿಗಳ ಭವಿಷ್ಯ ಈ ಒಂದು EVM ಮಿಷನ್ಗಳಲ್ಲಿ ಅಡಕವಾಗುತ್ತೆ. ಅದಾದ ಮೇಲೆ ಫಲಿತಾಂಶದ ಸಂದರ್ಭದಲ್ಲಿ ಯಾರು ಅಧಿಕಾರದ ಚುಕ್ಕಾಣಿಯನ್ನು ಹಿಡಿತಾರೆ ಅನ್ನೋದನ್ನು ಕೂಡ 4ನೇ ತಾರೀಕು ಗೊತ್ತಾಗುತ್ತೆ. ಈಗ ಸದ್ಯಕ್ಕೆ ಬೆಂಗಳೂರು ವ್ಯಾಪ್ತಿಯಲ್ಲಿ ಬರುವಂತಹ ಮೂರು BBMP ವ್ಯಾಪ್ತಿಯಲ್ಲಿ ಬರುವಂತಹ 3 ಕ್ಷೇತ್ರಗಳಲ್ಲೂ ಕೂಡ ಮತದಾನ ಕಂಪ್ಲೀಟ್ ಆಗಿರುವಂಥದ್ದು. ಇನ್ನು ರೂರಲ್ ಇರೋ ಭಾಗದಲ್ಲೂ ಕೂಡ ಮತದಾನ ಕಂಪ್ಲೀಟ್ ಆಗಿರುವಂಥದ್ದು. ಈ ಎಲ್ಲ EVM ಮಿಷನ್ಗಳೇನಿದೆ ಇವೆಲ್ಲವನ್ನು ಕೂಡ ಸ್ಟ್ರಾಂಗ್ ರೂಮ್ಗೆ ತಲುಪಿಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ದಿವ್ಯಾ,
ಶಾಂತಿಯುತ ಮತದಾನ ಆಗಿದೆಯಾ? ಕೆಲವೊಂದು ಮತಗಟ್ಟೆಗಳಲ್ಲಿ 6 ಗಂಟೆ ಆದರೂ ಕೂಡ ಕೆಲವೊಂದು ಕ್ಯೂ ಇತ್ತು. ಅಲ್ಲೇನೋ ಕೂಪನ್ ವ್ಯವಸ್ಥೆ ಮಾಡಿ ಆದಷ್ಟು ಬೇಗ ಕೆಲವೇ ನಿಮಿಷಗಳಲ್ಲಿ ಮತದಾನ ಪ್ರಕ್ರಿಯೆ ಪೂರ್ಣಗೊಳ್ಳೋದಕ್ಕೆ ಚುನಾವಣಾ ಸಿಬ್ಬಂದಿ ವ್ಯವಸ್ಥೆ ಮಾಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಇತ್ತು. ಇದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಇದೆಯಾ?
ಏನು ಮತಗಟ್ಟೆಯ ಒಳಗೆ ಅಂದರೆ 6 ಗಂಟೆಯ ನಂತರವೂ ಕೂಡ ಮತಗಟ್ಟೆಯ ಒಳಗಡೆ ಯಾರಿರ್ತಾರೆ ಅವರಿಗೆ ಒಂದು ಸಿಸ್ಟಮ್ ಅಂತಂದರೆ ಟೋಕನ್ ಕೊಡುವಂತಹ ಮುಖಾಂತರವಾಗಿ ಅವರಿಗೆ ಮತದಾನಕ್ಕೆ ಅವಕಾಶ ಕೂಡ ಇರುತ್ತೆ. ಅದಾದ ಮೇಲೆ ಕಂಪ್ಲೀಟಾಗಿ ಇಲ್ಲಿ ಯಾರು ಈ ಒಂದು 6 ಗಂಟೆಯ ಒಳಗಡೆ ಹೊರಗಡೆ ಯಾರು 6 ಗಂಟೆಯ ಆದಮೇಲೆ ಈ ಮತಗಟ್ಟೆಯ ಹೊರಗಡೆ ಯಾರು ಇರ್ತಾರಲ್ಲ ಅವರಿಗೆ ಒಳಗಡೆ ಬರೋದಕ್ಕೂ ಕೂಡ ಅವಕಾಶ ಇರೋದಿಲ್ಲ. ಹೀಗಾಗಿ ಯಾರು ಬೇಗನೆ ಬಂದು ಅಂದರೆ 6 ಗಂಟೆಯ ಒಳಗಡೆ ಮತಗಟ್ಟೆಯ ಒಳಗಡೆ ಯಾರು ಇರ್ತಾರಲ್ಲ ಅವರಿಗೆ ಮಾತ್ರ ಟೋಕನ್ ಕೊಡುವ ಮುಖಾಂತರವಾಗಿ ಅವರಿಗೆ ಮತದಾನ ಮಾಡೋದಕ್ಕೆ ಅವಕಾಶ ಕೂಡ ಕೊಡಲಾಗುತ್ತೆ. ಅದಾದ ಮೇಲೆ ಯಾರೆಲ್ಲ ಒಳಗಡೆ ಇರ್ತಾರೆ ಅವರಿಗೆ ಮತದಾನ ಮಾಡಿಸಿದ ನಂತರ ಕಂಪ್ಲೀಟಾಗಿ ಇಲ್ಲಿರುವಂತಹ EVM ಮಿಷನ್ಗಳನ್ನು ಕೂಡ ಕಂಪ್ಲೀಟಾಗಿ ಈಗ ಕ್ಲೋಸ್ ಮಾಡಿಕೊಂಡು ಸೀಲ್ ಮಾಡಿಕೊಂಡು ಈಗ ಅಧಿಕಾರಿಗಳು ಸ್ಟ್ರಾಂಗ್ ರೂಮ್ಗೆ ತಲುಪಿಸ್ತಾ ಇರುವಂಥದ್ದು. ದಿವ್ಯಾ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.